ಆಗ್ತವೆ. ಆ ಜಗಳ ಹತ್ತೋದು ಯಾಕೆ ಅಂತಂದ್ರೆ ಮಾತಿನಿಂದಲೇ ಜಗಳ ಹತ್ತೋದು. ಅಕಸ್ಮಾತ್ ಯಜಮಾನ್ರ ಕಾಯಿ ಕುಯಿ ಒದರಾಡಕತ್ತಿದ್ರು ಅಂತಂದ್ರ ನೀವು ಸುಮ್ಮ ಇದ್ದು ಬಿಡ್ರಿ, ಒಟ್ಟ ಅವತ್ತೇನು ಮಾತಾಡಕ್ ಹೋಗ್ಬೇಡ್ರಿ, ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ. ಎಷ್ಟು ಮಾತಾಡ್ತಾನ ಮಾತಾಡ್ಲ, ಎಷ್ಟೊತ್ತನಾರ ಮಾತಾಡ್ತಾನ್ರಿ ಮಾತಾಡವ, 10 ನಿಮಿಷ ಮಾತಾಡ್ತಾನ. ನೀ ಹಂಗೆ ಮಾಡಿದಿ, ನೀ ಹಿಂಗೆ ಮಾಡಿದೀನಿ, ಅದನ್ನ ಮಾಡಿದೀನಿ, ಇದನ್ನ ತಂದಿ ಅದನ್ನ ತಂದಿ ಅಂತ ಹಂಗ ಅಂಗಿ ಕಳ್ಕೊತ ಮಾತಾಡ್ತಿರ್ತಾನ ಅವ. ಹೌದಲ್ರಿ? ಹೇಳಿದ್ದು ಕೇಳಂಗಿಲ್ಲ, ನೀ ತಿಳಿದಿದ್ದು ಮಾಡ್ತಿ ಅಂತಂದ್ರೆ ನೀವು ಗಪ್ಪನ ಇದ್ದು ಅನ್ನ ಸಾರು ಮಾಡಾಕತ್ತಿದ್ರೆ ಅನ್ನ ಸಾರು ಮಾಡಿ ಅವ್ರ ಮುಂದೆ ಹೋಗಿ ಗಪ್ಪನ ಇಟ್ಟು ಗಪ್ಪನ ಬರ್ರಿ ನೀವು. ಹಾಂ, ಸುಮ್ಮ ಹೊಂಟೆಲ್ಲ ಅಂತ ನಾವು. ಅವನಿಗೆ ಸಂಕಟ, ಮಾತಾಡದೇ ಇದ್ರೆ ಸಂಕಟ ಅವನಿಗೆ, ನೀವು ಮಾತಾಡದೇ ಇದ್ರೆ ಅವನಿಗೆ ಸಂಕಟ. ಸುಮ್ಮ ಹೊಂಟೆಲ್ಲ ನೀನು, ಮತ್ತೆ ಸುಮ್ಮಿರ್ರಿ ಒಂದು 10 ನಿಮಿಷ ಒಟ್ಟ ಮಾತಾಡಕ್ಕೆ ಹೋಗ್ಬೇಡ್ರಿ. ಊಟ ಮುಗಿಲಿ, ಊಟ ಮುಗಿದ ಬಳಿಕ ಹ್ಞೂ ನೀವು ಊಟ ಮಾಡಿದಿಲ್ಲ ಅಂತ ಕೇಳ್ತಾನ ಆಮೇಲೆ ನೀವು ಮಾತಾಡದೇ ಇದ್ರೆ. ಹೌದಿಲ್ರಿ? ಅದೇ ಅದೇ ಭಾವನೆಗಳನ್ನು ಬೆಳೆಸೋದು ಯಾವುದು ಅಂದ್ರೆ ಮೌನಕ್ಕೆ ಅರ್ಥಗಳು ಭಾಳ. ಮಾತಿಗೆ ಒಂದೋ ಎರಡೋ ಅರ್ಥಗಳಾದ್ರೆ, ಮಾತಿಗೆ ಒಂದೋ ಎರಡೋ ಅರ್ಥಗಳಾದ್ರೆ ಮೌನಕ್ಕೆ ನೂರಾರು ಅರ್ಥಗಳು ಕೊಡ್ತವೆ. ನೀನು ಯಾಕೆ ಸುಮ್ಮದಿ ಅನ್ನೋದನ್ನ ಅವನಿಗೊಂದು ಚಿಂತನೆ ಆಗತ್ತೆ. ನೀ ಯಾಕೆ ಸುಮ್ಮದಿ ಅನ್ನೋದ ಒಂದು ಚಿಂತನೆ ಆಗತ್ತೆ. ನೀನು ನಿನ್ನಿಂದ ಓಡಾಡ್ತಾನವ ಆಮೇಲೆ, ಯಾಕೆ ಸುಮ್ಮದಿನಿ, ಆ ಜಗಳ ಮರ್ತು ಬಿಡ್ತಾನ. ಸಿಟ್ಟೇನಿರ್ತತ್ಲ ಆ ಸಿಟ್ಟು ಮರ್ತು ಬಿಡ್ತಾನ. ಯಾಕೆ ಸುಮ್ಮದಿನಿ, ಏನಾತ್ ನಿನಗೆ, ಮತ್ತೆ ಅದನ್ನ ಶುರು ಮಾಡ್ತಾನ. ಅವಾಗ ಏನಿಲ್ಲ ಅಡ್ರಿ, ನೀವು ಒದರಾಡಕ್ತಿದ್ರಲ್ಲ ಅದಕ್ಕೆ ಸುಮ್ಮ ಆದಿ ನೀವು ಅಂತನ್ರಿ, ಹ್ಞೂ ಆತಾಳ ಇನ್ನು ಮುಂದೆ ಒದರಾಡಂಗಿಲ್ಲ ಅಂತ ಹೇಳ್ತಾನ. ಅದೊಂದು ತಪಸ್ಸೆ, ಮಾತಿನ ತಪಸ್ಸು, ಮಾತಿನ ತಪಸ್ಸು. ಇನ್ನು ಮನಸ್ಸನ್ನ ಎಷ್ಟು ಹಿಡಿತದಲ್ಲಿ ನಾವು ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಭಗವಂತನ ಹತ್ರ ಹೋಗ್ಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ತಪಸ್ಸಿನ ಪ್ರತಿಫಲವೆಲ್ಲವೂ ಕೂಡ ಇವು ಸಾಮಾನ್ಯವಾಗಿರ್ತಕ್ಕಂಥ ತಪಸ್ಸುಗಳು. ಇವು ನಾವು ಮಾಡ್ತಕ್ಕಂಥ ದಿನನಿತ್ಯ ಮಾಡ್ತಕ್ಕಂಥ ಇದೇ ತಪಸ್ಸು, ಮತ್ತೇನಾಗಿಲ್ಲ. ಏನು ಗಡ್ಡ ಬಿಟ್ಟು ಗುಡ್ಡ ಸೇರಿ ಅಲ್ಲಿ ತಪಸ್ಸು ಮಾಡಿದ್ರೆ ತಪಸ್ಸಲ್ಲ, ಅಲ್ಲ ಅದು ಅಲ್ಲ ಅಂತಲ್ಲ, ಎಲ್ಲರೂ ಕೂಡ ಅದನ್ನು ಮಾಡೋಕ್ಕಾಗಂಗಿಲ್ಲ. ಇದ್ದಿದ್ರಲ್ಲೇ ತಪಸ್ಸು ಮಾಡಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ಬುದ್ಧ ಸಂಸಾರವನ್ನು ಬಿಟ್ಟು ಹೋದ, ಆದರೆ ಬಸವ ಸಂಸಾರದಲ್ಲಿ ಇದ್ದೂ ಕೂಡ ಗೆದ್ದ ಅಂತಕ್ಕಂಥದ್ದು. ಅದು ಒಂದು ತಪಸ್ಸೆ, ಸಂಸಾರವೂ ಒಂದು ತಪಸ್ಸೆ. ಅದು ಮನಸ್ಸು, ದೇಹ, ಮಾತು ಇವನು ನಮ್ಮ ಹಿಡಿತದಲ್ಲಿದ್ದು ಅಂದ್ರೆ ಅವನೇ ನಿಜವಾಗಿರ್ತಕ್ಕಂಥದ್ದು ತಪಸ್ವಿ ಅಂತಕ್ಕಂಥ ಮಾತನ್ನ ತಾಯಿ ಬಹಳ ಪರಿಪರಿಯಿಂದ ಹೇಳ್ತಾರೆ. ಹಂಗಾದ್ರೆ ಸಂಸಾರವನ್ನ ಬಿಡಬೇಕು ಅಂದ್ರಮ್ಮ, ಸಂಸಾರ ಅಂದ್ರೆ ಯಾವುದು? ಮತ್ತೆ ಪ್ರಶ್ನೆ ಅವನು ಮಳೆಯಪ್ಪಂದು. ನಿಮ್ಮ ಮಕ್ಕಳು ಒಂದರ ಇಂಥವೇನ್ರ ಪ್ರಶ್ನೆ ಕೇಳ್ಯಾರಣ? ಹಾ, ಟಿವಿ ಆರ್ಸಿದ್ರಿ ಅಂದ್ರೆ ಯಾಕೆ ಆರ್ಸಿದಿ? ಅದ್ರ ಡಾಕ್ಟರ್ ರಾಜ್ಕುಮಾರ್ ಬರಾಕ್ತಿದ್ದ, ಶಿವರಾಜ್ ಕುಮಾರ್ ಬರಾಕ್ತಿದ್ದ, ಇಂಥವ ಕೇಳ್ತಾವ ನಿಮ್ಮ ಮಕ್ಳು. ಒಬ್ರರ ದೇವ್ರಂದ್ರೆ ಹಂಗ, ಇವನ್ನೇನ್ರ ಕೇಳ್ಯಾರಣ ಬೆಳಕಂದ್ರೆ ಹೆಂಗಾಗತ್ತ, ಇವನ್ ಯಾರ ಕೇಳ್ಯಾರಣ ಮಕ್ಳು? ಯಾಕಂದ್ರೆ ನಾವ ಕೇಳಂಗಿಲ್ಲ, ನಾವು ಅದನ್ನ ಹಚ್ಚಂಗಿಲ್ಲಲ್ಲ, ನಾವು ಅದನ್ನ ಹೇಳಂಗಿಲ್ಲಲ್ಲ. ಇಲ್ಲಿ ಈಕಿ ಹೇಳ್ತಿದ್ಲು, ಗೌರಮ್ಮ ಹೇಳ್ತಿದ್ಲು, ಸಿದ್ದರಾಮರ ಚರಿತ್ರೆಗಳನ್ನು ಹೇಳ್ತಿದ್ಲು, ಅದ್ರಾಗ ದೇವ್ರ ಬಗ್ಗೆ ಸಿದ್ದರಾಮ ಏನೇನು ಹೇಳ ಅನ್ನೋದು ಹೇಳ್ತಿದ್ಲು, ಅಕ್ಕ ಮಾದೇವಿ ಚರಿತ್ರೆಯನ್ನು ಹೇಳ್ತಿದ್ಲು, ನರಜನ್ಮವನ್ನು ತೊಡೆದು ಹರಜನ್ಮವು ಮಾಡಿದ ಗುರುವೇ ಅಂತ ಗುರುವಿನ ಬಗ್ಗೆ ಹೇಳಿದಾಳ ಅಂತ ಹೇಳ್ತಿದ್ಲು, ಬೆಳಕಿನ ಬಗ್ಗೆ ಹೇಳ್ತಿದ್ಲು, ಜೀವನದ ಬಗ್ಗೆ ಅಕ್ಕ ಮಾದೇವಿ ಹೇಳಿದ್ದನ್ನ ಗೌರಮ್ಮ ಓದಿ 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 ಮಗನ ಮುಂದೆ ಹೇಳ್ತಿದ್ಲು. ಸಂಸಾರ ಅಂದ್ರೆ ಯಾವ್ದಮ್ಮ ಅಂತ ಕೇಳ್ತಾನೆ. ಸಂಸಾರ ಅಂದ್ರೆ ಏನಿಲ್ಲಪ್ಪ, ಈಗ ನಾನು, ನಿಮ್ಮ ಅಪ್ಪ, ನಿಮ್ಮ ಅಣ್ಣ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ಇದ ಒಂದು ಸಂಸಾರ. ಇದನ್ನ ಬಿಟ್ಟು ಏನಾಯ್ತು, ಇದ ಒಂದು ಸಂಸಾರ. ಇದರಲ್ಲಿ ಚಲೋ ಇದ್ರ ಚಲೋ, ಇರ್ಲಿಕ್ಕಂತಂದ್ರೆ ಚಲೋ ಅಲ್ಲ. ಸಂಸಾರ ಹೆಂಗಿರ್ಬೇಕು ಅಂತಂದ್ರೆ ಅದು ಬಹಳ ಉತ್ತಮವಾಗಿ ಇರಬೇಕು. ಯಾರೋ ಒಬ್ರು ಬಂದು ಸಂಸಾರ ಅನ್ನೋದು ನಾನು ಅವಾಗಲೇ ಹೇಳಿದ್ನಲ್ಲ, ಈ ಸಂಸಾರ ಹೇಗಿತ್ತು ಅನ್ನೋದ್ರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ ಅನ್ನುವ ಹಾಗೆ ಇರಬೇಕು. ಗಂಡ ಹೆಂಡತಿ ಒಂದಾದಿದ್ದರೆ ಮಲ್ಲಯ್ಯನ ನಂದಾದೀಪೋ ಮಲ್ಲಯ್ಯ, ಗಂಡ ಹೆಂಡತಿ ಒಂದಾದರೆ ನಂದಾದೀಪವೋ ಮಲ್ಲಯ್ಯ, ಗಂಡ ಹೆಂಡತಿ ಬೇರೆ ಆದರೆ ದಿವುಟಿಗೆ ಮಲ್ಲಯ್ಯ ಅಂತ. ಅದು ಒಂದೇ ಇರ್ತತೆ ದಿವುಟಿಗೆ, ಬೇಕಾದ್ರೆ ನೋಡ್ರಿ ನೀವು, ದಿವುಟಿಗೆ ಒಂದೇ ಇರ್ತತೆ ಅದು. ಬೇರೆ ಆಗಬಾರ್ದು, ಒಂದಾಗಿರ್ಬೇಕು, ನಂದಾದೀಪ ಆಗಿರ್ಬೇಕು. ಅದು ಎಲ್ಲಿ ಅಂತಂದ್ರೆ ಮಲ್ಲಯ್ಯನ ಗುಡಿ ಮುಂದೆ, ಮಲ್ಲಯ್ಯನ ಹತ್ರ ಇರ್ತದ ಅದು ನಂದಾದೀಪ. ಹಂಗ ಭಗವಂತನ ಹತ್ರ ಇರುವಾಗೆ ನಿಮ್ಮ ಸಂಸಾರ ಆಗಬೇಕು. 12ನೇ ಶತಮಾನದ ಎಲ್ಲ ಶಿವಶರಣರು ಕೂಡ ಸಂಸಾರಿಗಳೇ ಆಗಿರ್ತಕ್ಕಂಥವ್ರು. ಇತಿಹಾಸದ ಹಿಂದೆ ನಾವು ನೋಡಿದ್ರೆ ಎಲ್ಲ ತಪಸ್ವಿಗಳು ಕೂಡ ಸಂಸಾರಿಕರೇ ಆಗಿರ್ತಕ್ಕಂಥವ್ರು. ಅವರೆಲ್ಲ ಸಂಸಾರಿಗಳೇ. ಸಂಸಾರಕ್ಕೆ ನಾಲ್ಕು ಆಶ್ರಮಗಳಲ್ಲಿ, ನಾಲ್ಕು ಆಶ್ರಮಗಳಲ್ಲಿ ಬಹಳ ಪವಿತ್ರವಾಗಿರ್ತಕ್ಕಂಥ ಆಶ್ರಮಯ ಸನ್ಯಾಸಿ ಆಶ್ರಮಕ್ಕಿಂತಲೂ ಸಹಿತ ಧನ್ಯೋ ಗೃಹಸ್ಥಾಶ್ರಮ ಅಂತ ಕರೀತಾರೆ. ಆಶ್ರಮದಲ್ಲಿ ಸಂಸಾರದ ಬಂಧನವೇ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ನಿಮ್ಮ ಸಂಸಾರ ಇರೋದ್ರಿಂದಲೇ ಇವತ್ತು ಮಹಾತ್ಮರನ್ನು ನೋಡ್ಲಿಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು, ವಿಜ್ಞಾನಿಗಳನ್ನು ನೋಡ್ಲಿಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ಆ ತಾಯಿಯ ಹೊಟ್ಟೆಯಿಂದನೇ ಬಂದಿರತಕ್ಕಂಥವ್ರು ಇವರೆಲ್ಲ, ಏನ್ ಸಪರೇಟ್ ಆಗಿರಂಗಿಲ್ಲ. ಸಂಸಾರ ಬಹಳ ಉತ್ತಮವಾಗಿರ್ತಕ್ಕಂಥದ್ದಪ್ಪ. ಯಾರೋ ದೇವರ ದಾಸಿಮನವ್ರ ಹತ್ರ ಬಂದು ಕೇಳ್ತಾರ, ಸಂಸಾರ ಅಂದ್ರೆ ಹೆಂಗಿರ್ಬೇಕು, ಸಂಸಾರ ಅಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ದೇವರ ದಾಸಿಮನವ್ರು ಹೇಳ್ತಾರೆ, ತಂದ್ರ ಬಂದ್ರ ನಿಮ್ಮದ್ ಪಾಡ ನಮ್ಮದ್ ಪಾಡ. ಸನ್ಯಾಸಿ ಆಗಿರೋ ಚಲೋನೋ ಏನು ಸಂಸಾರಿ ಆಗಿರೋ ಚಲೋನೋ ಅಂತ ಕೇಳ್ತಾರೆ ದೇವರ ದಾಸಿಮನವ್ರ ಹತ್ರ ಬಂದು. ಹುಡುಗರು ಸುಮ್ ಕುಂದ್ರಲಕ್ಕ ಆಗ್ಲಾರ್ದಕ್ಕ ಸನ್ಯಾಸಿ ಆಗಿರೋ ಚಲೋನೋ ಏನು ಸಂಸಾರಿ ಆಗಿರೋ ಚಲೋನೋ? ದೇವರ ದಾಸಿಮನವ್ರು ಒಂದ ಮಾತನಾಗ ಹೇಳ್ತಾರೆ, ತಂದ್ರ ಬಂದ್ರ ನಮ್ಮದ್ ಪಾಡಪ್ಪ, ತೊಂದ್ರೆ ಬಂತಂದ್ರ ಸನ್ಯಾಸಿದ ಪಾಡ ಅಂತಾರ ಅವ್ರು. ತಂದ್ರ ಬಂದ್ರ ಹೆಂಡತಿ ಹೇಳಿದ್ದು ತಂದ್ರ ಬಂದ್ರ ಗಂಡನ ಬಾಳೆ ಪಾಡ. ಅಕಸ್ಮಾತ್ ಇರದೇ ಇದ್ರೆ ಜಗಳ ಆಗೋದಿತ್ತು ಅಂತಂದ್ರ ಅದು ಸನ್ಯಾಸಿ ಆಗಿರೋದು ಚಲೋ, ಯಾವ ನಿಗ್ರಹ ಇರಂಗಿಲ್ಲ. ಅದು ಉಪವಾಸ ಇದ್ರು ಚಿಂತೆ ಇಲ್ಲ, ಏನ್ರಿ ಹೇಳ್ರಿ, ಏನಾಗಂಗಿಲ್ಲ. ಉಪವಾಸ ಇದ್ರೆ ಚಿಂತಿಲ್ಲ. ಎಷ್ಟು ಅಂಜಾಡ್ತಾರ ನೋಡ, ಅದು ಹೇಳಾಕನು ಕೂಡ ಏನ್ ಅವ್ರ ಅಂಜಿಕನೋ ಏನ್ ನಮ್ಮ ಅಂಜಿಕನೋ ಗೊತ್ತಿಲ್ಲ.
ತೊಂದರೆ ಬರದೇ ಇದ್ರೆ ನಮ್ಮದು ಪಾಡ, ಸನ್ಯಾಸಿಗಳದ್ದು ಬಾಡ ಪಾಡ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಸಂಸಾರ ಅಂದ್ರೆ ಅದು ಚಿಂತನೆಯಲ್ಲೇ ಇರೋದು ಮತ್ತು ಚಿಂತೆಯಲ್ಲೇ ಇರ್ತಕ್ಕಂಥದ್ದು, ಚಿಂತೆಯಲ್ಲೇ ಇರ್ತಕ್ಕಂಥದ್ದು ಸಂಸಾರ ಅನ್ನೋದು ಚಿಂತೆನೆ. ಹೆಂಗಿರ್ತದೆ ಅಂದ್ರೆ ಗಂಡನಿಗೆ ಹೆಂಡತಿ ಚಿಂತೆ, ಹೆಂಡತಿಗೆ ಮಕ್ಕಳ ಚಿಂತೆ, ಮಕ್ಕಳಾದ್ರೆ ಉಡುವ ಚಿಂತೆ, ಅವರಿಗೆ ತಂದು ಕೊಡೋದು, ಅವ್ರು ದೊಡ್ಡವರಾದ್ರು ಅಂದ್ರೆ ಅವರಿಗೆ ಲಗ್ನ ಮಾಡೋದು, ಲಗ್ನ ಆದ ಬಳಿಕ ಮೊಮ್ಮಕ್ಕಳನ್ನ ಆಡಿಸ್ಬೇಕು, ಇವ್ರಿಗೆ ವಯಸ್ಸಾಗಿರ್ತತೆ ಇನ್ನೂ ಮೊಮ್ಮಕ್ಕಳು ಆಡಿಸ್ಬೇಕು ಅಂತ ಇವ್ರಿಗೂ ಚಿಂತೆನ, ನಿನ್ನ ಮಕ್ಕಳಾಗವಲ್ವಲ್ಲ ಮಕ್ಕಳಾಗವಲ್ವ ಅಂತ ಮತ್ತೆ ಚಿಂತೆ, ಅವರ ಇನ್ನೂ ನಾವು ಆ ಕೆಲಸ ಮಾಡ್ಬೇಕು ಈ ಕೆಲಸ ಮಾಡ್ಬೇಕು ಅಂತ ಅವ್ರ ಚಿಂತೆ ಅವ್ರಿಗೆ ಇರ್ತದೆ. ನಾವು ಏನಾದ್ರೂ ಕಾಲ ಮೇಲೆ ನಿಂತ್ಕೋಬೇಕು, ಮತ್ತೆ ನೀವ್ರೇನೇ ನೆಲದ ಮೇಲೆ ನಿಂತಿರ್ತಾರನ್ರಿ ನಿಮ್ಗೆ ಹಿಂದ್ಲವ್ರೆಲ್ಲ? ಈಗಿನವ್ರನ್ನ ಕೇಳ್ಬೇಕು, ಏ ನಮ್ಮ ಕಾಲ ಮೇಲೆ ನಿಂದ್ರುತನ ನಾವು ಲಗ್ನ ಆಗಂಗಿಲ್ಲ ಅಂತ ಒಂದಿಷ್ಟು ಮಂದಿ, ಏ ನಮ್ಮ ಕಾಲ ಮೇಲೆ ನಿಂದ್ರುತನ ನಾವು ಮಕ್ಕಳು ಬೇಡ ಅಂತ ನಾವು ಇಟ್ಟಿವ್ರಿ ನಿಂದಿರ್ತೀವ್ರಿ ಅಂತ ಹೇಳ್ತಾರ ಅವ್ರು. ಮತ್ತು ಉಳ್ದವ್ರೆಲ್ಲ ಏನು ನಾಲ್ಕು ನಾಲ್ಕು ಮಕ್ಕಳನ್ನ ಐದೈದು ಮಕ್ಕಳನ್ನ ಹಡಿದಾರ ಅವ್ರು ಎದ್ರ ಮೇಲೆ ನಿಂತಿರ್ತಾರ ಅವ್ರು. ಹಂಗಾದ್ರೆ ಅವ್ರಿಗೆ ಯಾವುದೋ ಚಿಂತೆ ಇರಂಗೇ ಇಲ್ಲನ್ರಿ ಅವ್ರಿಗೆ. ನಿಮ್ಗೆ ಅಷ್ಟ ಜವಾಬ್ದಾರಿಗಳಿರ್ತಾವನ, ಜವಾಬ್ದಾರಿಗಳಿರ್ತಾವೆ. ಹೀಗೆ ಸಂಸಾರದ ಚಿಂತೆಯಲ್ಲೇ ಇರಬಾರ್ದು. ಅಕಸ್ಮಾತ್ ಸಂಸಾರದ ಚಿಂತೆ ಭಾಳ ಆಯ್ತು ಅಂತಂದ್ರೆ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಗವಾಯಿಗಳು ಬಹಳ ಚಂದ ಒಂದು ಪದ್ಯ ಹಾಡ್ತಾರೆ, ಕೇಳೋಣ ಅದನ್ನು.
ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತೆ ಹಲವು ಚಿಂತೆಯಲಿ ಇಪ್ಪವರ ಕಂಡೆನು. ಶಿವಚಿಂತೆ ಶಿವಧ್ಯಾನ ಇದ್ದವರ ಒಬ್ಬರನು ಕಾಣೆನು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ. ನನಕ್ಕಿಂತ ಚಲೋ ನೀವು ಹಾಡ್ತೀರಿ, ಯಾಕಂದ್ರೆ ಕೇಳಿರಿ ಅಷ್ಟು ಪಾಪ್ಯುಲರ್ ಐತಿ ಹಾಡಿದ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ. ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ ಉಳಿತಲ್ಲೋ ನಿಂದ ಎನ್ನ ಮ್ಯಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ. ಅರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಅರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಸೋಕಿ ಮಾಡತಿಗಳಿಕಿ, ಯಾತಕ ಸೋಕಿ ಮಾಡತಿಗಳಿಕಿ, ಸಾವು ಬರುವುದು ನಿಮ್ಮನು ಹುಡುಕಿ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನೆಯಾಗ. ಮನದಲ್ಲೊಂದು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ, ಸಂತಿ ತೀರಿದ ಬಳಿಕ ನೀನು ಗ್ವಾಡಿಗೋಗಿ ನೀ ಕುಂತಿ. ಮನದಲ್ಲೊಂದು ಬದುಕಿನ ಚಿಂತಿ ಮಾಡಲಾಕ ಬಂದಿದಿ ಸಂತಿ, ಸಂತಿ ತೀರಿದ ಬಳಿಕ ಗ್ವಾಡಿಗೋಗಿ ನೀ ಕುಂತಿ. ಕಟ್ಟಿದ ಬುತ್ತಿ ಇಲ್ಲೇ ಇಟ್ಟಿ, ಕಟ್ಟಿದ ಬುತ್ತಿ ಇಲ್ಲೇ ಇಟ್ಟಿ, ಕಡಿಗಿ ನೀನಾದೆ ಕರೆಂಟಿನ ತಂತಿ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ. ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುವುದೈತಿ ಜಂತಿಲ್ದ ಮನಿಯಾಗ.